ಹನುಮಂತ ಹುಣಸಿ ಮರದ ಡಾಕ್ಟರ್ ಭೀಮಾರಾವ್ ಅಂಬೇಡ್ಕರ್ ಬಳಗದವರು ಸನ್ಮಾನ ಮಾಡಿದ್ರು. ಈ ಒಂದು ಸರ್ಕಲ್ ಮಾಡಲು ತುಂಬಾನೇ ಶ್ರಮ ಪಟ್ಟಿರುತ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಅವರ ಬಳಗದವರು ಸಿಹಿ ಮುಖಾಂತರ ಕುಣಿದು ಕುಪ್ಪಳಿಸಿರುತ್ತಾರೆ.
ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದವೋ ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು. ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀಲ್ ಸಲಾಂ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀಲ್ ಸಲಾಂ ಸಮರ ಸಿಂಹಗಳೇ. ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದವೋ ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು. ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು.
ಆಗಿ ಮತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಧ್ವಜವನ್ನು ಕಟ್ಟಿಕೊಂಡು ಇವತ್ತು ಆ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಇದೇ ರೀತಿಯಾಗಿ ಕಿಚ್ಚು ಇರಲಿ, ರೋಷ ಇರಲಿ, ಅದರ ಜೊತೆಗೆ ನಿಮ್ಮ ನಯ ಮತ್ತು ವಿನಯ ಮತ್ತು ವಿದ್ಯೆ, ಈ ವಿದ್ಯೆಯನ್ನು ಕಲಿತರೆ ನೀವು ಇಡೀ ಜಗತ್ತಿನಲ್ಲಿ ಎಲ್ಲಾದರೂ ಬದುಕ್ತೀರಾ. ಆ ವಿದ್ಯೆನೇ ನಿಮಗೆ ಖಡ್ಗ ಇದ್ದಾಗೆ. ಸಿದ್ಧನಾಯಕನ ಖಡ್ಗ ಅಂದು ಶೋಷಣೆ ವಿರುದ್ಧ ನಿಮ್ಮ ಒಂದು ವಿದ್ಯೆ, ನಿಮಗೆ ಶೋಷಣೆ ಮಾಡಿರುವಂತಹ ಈ ಜನಾಂಗದ ವಿರುದ್ಧ ಅಂತ ಹೇಳ್ತಾ, ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಡಂತ ಈ ವೇದಿಕೆಗೆ
ಮುಖಂಡರ ಸಮ್ಮುಖದಲ್ಲಿ ನಮ್ಮ ಹನುಮಂತವನಿಗೆ ಒಂದು ಸನ್ಮಾನ ಮಾಡ್ಬೇಕಂತಂದು ಎಲ್ಲರನ್ನಲ್ಲಿ ಒಂದು ವಿನಂತಿಸಿಕೊಳ್ತೀನಿ.
ಜೈ ಭೀಮ್! ಜೈ ಜೈ ಭೀಮ್! ಜೈ ಭೀಮ್! ಜೈ ಜೈ ಭೀಮ್! ಜೈ ಭೀಮ್! ಜೈ ಜೈ ಭೀಮ್!
भीमा कोरेगाव गेले, भीमा कोरेगाव, भीमा कोरेगाव गेले, भीमा कोरेगाव.
पेशव्यांचा गुडघे जाण बदले महाल करदेता आम्हा सन्मान तुमच्यासाठी.